ನೋಡ್ರಿ, ಇವತ್ತು ಕಡೂರು ಮಾರ್ಕೆಟ್ ಆಗಿದ್ದೀನಿ. ಕಡೂರು ಮಾರ್ಕೆಟ್ ಮಾಡ್ಬೇಕು ಮಾಡ್ಬೇಕು ಅಂತ ಅನ್ನಿಸ್ತಿತ್ತು, ಅದಕ್ಕೆ ಕಡೂರು ಮಾರ್ಕೆಟಿಗೆ ಬನ್ನಿ. ನೀವು ನೋಡ್ರಿ, ರೇಟ್ ಏನಿದಾವ ಕೇಳ್ತೀನಿ. ಗುರು, ಏನ್ ರೇಟ್ ಗುರು? ಎರಡು ಏನ್ ರೇಟ್ ಹೇಳ್ತೀರಾ?
ಯಾವುದು?
ಎರಡು ಟಗರು
ಈಗ ಆಯ್ದ
ರೇಟ್ ಅದು ನೀವು ತಗೊಂಡ್ರಾ? ಏನ್ ರೇಟ್ ತಗೊಂಡ್ರ ಅಣ್ಣ?
40,000.
ಎರಡು ಜೊತೆ ಇವೆರಡು ನೋಡ್ರಿ, ಇವೆರಡು 40,000ಕ್ಕೆ ಆದವು ಅಂತೆ. 40,000ಕ್ಕೆ ತಗೊಂಡ್ರಂತೆ ಇವೆರಡು. ಅವರೇಜ್ ಏನ್ ತೂಕ ಬರ್ಬೋದು ಅಣ್ಣ?
ಬರ್ತವೆ, ಒಂದು 28-30 ಬರ್ತವೆ.
ನೋಡ್ರಿ, ಅವರೇಜ್ ಒಂದ್ 28-30 ಹೇಳ್ತಾರೆ. ಇದು ಆಗಿಲ್ಲ, ಇದು ವೈಟು ಯಾರ್ದಿದು? ನಿಮ್ದೆ. ಏನ್ ರೇಟಿಗೆ ಆಯ್ತು ಇದು? ತಗೊಂಡಿದ್ದ ಕೊಡೋದಾ?
ಆಗಿಲ್ಲ, ಆಗಿಲ್ಲ.
ಏನ್ ರೇಟ್ ಹೇಳ್ತೀರಣ್ಣ?
20,000 ಹೇಳ್ತೀನಿ.
20,000. ಯಾವೂರಣ್ಣ? ಚಿಕ್ಕಮಂಗ್ಳೂರು. ಚಿಕ್ಕಮಂಗ್ಳೂರಾಗ ಯಾವ ವಾರ ನಡೀತದ ಮಾರ್ಕೆಟ್?
ಚಿಕ್ಕಮಗಳೂರಲ್ಲಿ ಇಲ್ಲ, ಮಾರ್ಕೆಟ್ ಇಲ್ಲ.
ಮಾರ್ಕೆಟ್ ಇಲ್ಲ, ಇದೇ ಕಡೂರಿಗೆ ಬರ್ಬೇಕು ನೀವು.
ಕಡೂರು ಸಗರಪಟ್ಟಣ.
ಕಡೂರು ಸಕ್ಕರೆಪಟ್ಟಣ. ಹಾ ಹಾ ಹಾ. ಅಣ್ಣ
ನಾವಂತೂ ಬರ್ತೇನೆ.
ಏ ಬಂದಿದೀಯ ಅಣ್ಣ? ಇದು ಅದ್ರಾಗ ವಿಡಿಯೋ ರೆಕಾರ್ಡ್ ಆಗಿರೋದಲ್ದಿ ಹೆಂಗ್ ತೋರ್ಸೋಣ ಅಣ್ಣ? ಏನ್ ರೇಟ್ ಹೇಳ್ತೀಯ ಅಣ್ಣ?
25,000.
25,000. ಅವರೇಜ್ ಏನ್ ತೂಕ ಬರ್ಬೋದು?
35 ಕೆಜಿ.
ಒಂದ್ 35 ಕೆಜಿ ಬರ್ತದ ನೋಡ್ರಿ. 25,000 ರೂಪಾಯಿ ಹೇಳ್ತಾರೆ ಅಣ್ಣಾರು. ಚೆನ್ನಾಗಿದೆ, ಒಳ್ಳೊಳ್ಳೆ ಟಗರು ಬಂದಿದಾವೆ ಕಡೂರು ಮಾರ್ಕೆಟ್. ಅಣ್ಣ, ವಾರಕ್ಕೂ ಒಂದೇ ಟೈಮ್ ನಡೆಯೋದು?
ಸೋಮವಾರ ಒಂದು.
ಸೋಮವಾರ ಒಂದೇ ದಿವಸ. ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಅಣ್ಣ?
ಬೆಳಿಗ್ಗೆ 6 ಗಂಟೆ.
ಬೆಳಿಗ್ಗೆ 6ರಿಂದ ಸ್ಟಾರ್ಟ್ ಆಯ್ತು, 5:30 6 ಗಂಟೆ.
ಬೆಳಗ್ಗೆ 6ರಿಂದ
ಒಂದು 12 1 ಗಂಟೆ.
12 ಗಂಟೆ ತನಕ. 12 1 ಗಂಟೆ.
12, 1 ಗಂಟೆ ತನಕ.
ಹಾ.
ನಿಂದು ತಗೋಣ ಅಣ್ಣ. ಏನ್ ರೇಟ್ ಹೇಳ್ತೀಯ ಅಣ್ಣ? ಏನ್ ರೇಟ್ ಹೇಳ್ತೀಯಾ? 25.5. ಅವರೇಜ್ ಏನ್ ತೂಕ ಬರ್ಬೋದು ಟಗರು?
35 ಕೆಜಿ ಬರುತ್ತೆ.
35 ಕೆಜಿ ಬರುತ್ತಂದ್ ನೋಡ್ರಿ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? ಮೂರು
3 1.5 ಲಕ್ಷ.
1.5 ಲಕ್ಷ ಮೂರು. ಅಣ್ಣ ಯಾವ ಊರು ಅಣ್ಣ?
ಇಲ್ಲ ಸರ್, ಇಲ್ಲಿ ಕಲ್ಲಾಪುರ ಹತ್ರ.
ಎಲ್ಲಿ ಬರುತ್ತೆ? ವಾರ ವಾರ ಬರ್ತೀರಾ?
ವಾರ ವಾರ ಬರ್ತದೆ.
ಈ ಮಾರ್ಕೆಟ್ ಬಿಟ್ರೆ ಯಾವ ಮಾರ್ಕೆಟ್ ಹೋಗ್ತೀರಾ?
ಇದು ಸಗರಪಟ್ಟಣ.
ಸಕ್ಕರೆಪಟ್ಟಣ. ಎಷ್ಟು ಕಿಲೋಮೀಟರ್ ಆಗುತ್ತೆ ಅಣ್ಣ? ಅದು ಯಾವ ವಾರ ಅಣ್ಣ?
ನಾಳೆ ಮಂಗಳವಾರ.
ಮಂಗಳವಾರ.
ಏನಾದ್ರು ಕಡಲೆಕಾಯಿ ಏನೂ ಇಲ್ಲ.
ಏನ್ ಹೇಳ್ತೀರಿ ಅದಕ್ಕೆ?
ಒಂದು 26,000 ರೂಪಾಯಿ ಹೇಳ್ತಾ ಇದ್ದಾರೆ.
ಕೆಜಿ ಬರುತ್ತೆ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಒಂದು?
ಒಂದಣ್ಣ 20,000 ಅಣ್ಣ.
ನೋಡ್ರಿ, ಒಂದು 20,000 ರೂಪಾಯಿ ಹೇಳ್ತಾರಂತೆ. ಚೆನ್ನಾಗಿದಾವೆ ಟಗರುಗಳು, ತಗೊಂಡೋಗಿ ಸಾಕಬಹುದು, ಸಾಕಾಣಿಕೆಗೆ ಏನ್ ತೊಂದ್ರೆ ಇಲ್ಲ. ಎಷ್ಟ್ ಟೈಮ್ ಕತ್ರಿ ಆಗೈತೆ ಅಣ್ಣ? 2 ಟೈಮ್ ಆಗೈತಾ? 2 ಟೈಮ್ ಕತ್ರಿ ಆಗೈತೆ ನೋಡ್ರಿ, 2 ಟೈಮ್ ಕತ್ರಿ ಆಗೈತೆ. ಅವರೇಜ್ ಏನ್ ತೂಕ ಬರ್ಬೋದು ಅಣ್ಣ?
25ರ ಮೇಲೆ ಬರ್ತಾರೆ.
25 ಮೇಲೆ ಬರುತ್ತೆ ಅಣ್ಣ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ ಹೋದ್ರೆ?
ನಾವು ಮೂಡ್ಲಿರಿಯೂರು, ಹೊಸದುರ್ಗ, ಕಡೂರು.
ಬುಧವಾರ ಬರ್ತೀರಾ ಹೊಸದುರ್ಗಕ್ಕೆ? ನೋಡ್ರಿ, ಹೊಸದುರ್ಗ ಬುಧವಾರ. ಅಣ್ಣನ್ ಸ್ವಂತ ನಿಮ್ಮೂರು ಎಲ್ಲಿ ಬರುತ್ತಣ್ಣ?
ಬಸ್ ಇಲ್ಲೇ ಕಡೂರು ಪಕ್ಕ ಇಲ್ಲೇ 7 ಕಿಲೋಮೀಟರ್.
ಇಲ್ಲೇ.
7 ಕಿಲೋಮೀಟರ್ ಆಗುತ್ತೆ ನಮ್ಮೂರ್ ಪಕ್ಕ.
ನೋಡ್ರಿ ಚೆನ್ನಾಗಿದ್ದಾವೆ. ಸೇಮ್ ಕಡೂರಿಗೆ ಹಿಂಗೆ ಪಟ್ಲಿ ಮರಿಗಳೇ ತರ್ತೀರಾ?
ಹಾ, ಎಲ್ಲ ಬರೀ ಗೊತ್ತಾವ ಇಲ್ಲಿ.
Chandravalli Express ರೀ ಅಣ್ಣ. ಏನ್ ರೇಟ್ ಹೇಳ್ತೀರಣ್ಣ? ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ 21.
ಎಲ್ಲ ನೋಡಿದೀನಿ ಕಣ. ಯಾವ ಊರಣ್ಣ?
ಕಡೂರ್ ಹತ್ರ ಚಿಕ್ಕಬಾಸೂರು.
ಚಿಕ್ಕ ಬಾಸು. ಅಣ್ಣ ಇದೇನ್ ರೇಟ್ ಹೇಳ್ತೀಯ ವೈಟು?
ವೈಟ್ 22.
22,000 ರೂಪಾಯಿ ಹೇಳ್ತೀರಾ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ ಅಣ್ಣ ಹೋದ್ರೆ?
ನಾವು ಚಿತ್ರದುರ್ಗ, ಹೊಸದುರ್ಗ, ಹಿರಿಯೂರು.
ಹಾ ಅನ್ಕಂಡೆ. ಚಿತ್ರದುರ್ಗ ಬರ್ತೀರಾ ವಾರ ವಾರ? ಗುರುವಾರ ಬರ್ತೀರಾ, ಸೋಮವಾರ ಬರ್ತೀರಾ?
ನಾವೀಗ ಸಣ್ಣ ಚೇಂಜ್ ಆಗಿರೋದ್ರಿಂದ ಸೋಮವಾರ ಬರ್ತೀವಿ.
ಈ ಪ್ಲಾನ್ ಏನ್ ಚೇಂಜ್ ಆಗಿಲ್ಲಲ್ಲ, ಗುರುವಾರ ನಡೀತೈತೆ ಮಾರ್ಕೆಟ್.
ನಡೀತಿದ್ವಿ ಅಂತ ಸ್ಪೀಡಾಗಿ ನಡೀತಿಲ್ವ?
ಹಾ, ಸ್ವಲ್ಪ ಡೌನ್ ಆಗೈತಿ, ಏನ್ ಮಾಡೋಣ ಆಷಾಢ. ನೋಡ್ರಿ, ನಮ್ ದುರ್ಗದ ಮಾರ್ಕೆಟಿಗೂ ಬರ್ತಾರೆ. ಗುರುವಾರ ಬರ್ತಿದ್ರಂತೆ, ಸೋಮವಾರ ಬರ್ತಾರೆ. ಅಣ್ಣ ಸೇಮ್ ಹಿಂಗಿಂತ ಪಟ್ಟಿ ಟಗರೆ ಹಾಕೊಂಡ್ ಬರ್ತೀಯಾ? ಹಾ, ಇವು ನಿಮ್ಮವೇ ಅಣ್ಣ?
ಏ ಅಂತ ಬೇಡ.
ಯೂಟ್ಯೂಬಲ್ಲೆಲ್ಲ ನೀವೇ ಹಾಕೋದು, ನೋಡ್ತಾ ಇರ್ತೀವಿ ಅದಕ್ಕೆ ಕೇಳಿ.
ಹಾ, ದುರ್ಗದ್ದು ಹೊಸದುರ್ಗ ನೋಡ್ತಿರ್ತೀರಾ?
ಹ್ಞೂ, ದುರ್ಗದ ಎಲ್ಲ ದಾಸರಳ್ಳಿ.
ಯಾವ ಊರು? ದಾಸರಳ್ಳಿ. ಹಾ ಹಾ. ಏನು ಇಲ್ಲಿ ಮಾರಾಟನ ವ್ಯಾಪಾರನ?
ಸುಮ್ಮನೆ ಬರೀ ನಾವು
ಸುಮ್ನೆ ಬಂದಿದ್ರಾ?
ಊರಿದಾವಲ್ಲ ಹಂಗ ನೋಡ್ತಾ ಇರ್ತೀವಿ.
ಕುರಿ ಇದಾವೆ.
ಹ್ಞೂ, ದಾಸರಳ್ಳಿ ಇಲ್ಲೇ ಗುಡ್ಡ.
ಹಾ, ಯಾವ ಊರಣ್ಣ? ದಾಸರಳ್ಳಿ. ಎಲ್ಲಿ ಹತ್ರನಾ? ಹ್ಮ್. ಹೆಂಗೈತಿ ಇವತ್ತು ಮಾರ್ಕೆಟ್? ಆಷಾಢದ ಮಾರ್ಕೆಟ್
ಅಲ್ಲಿ ರೇಟ್ ಐತೆ.
ಮಾಲಿದ್ದಂಗ ರೇಟ್ ಐತಿ.
ಮಾಲಿದ್ದಂಗ್ ರೇಟ್ ಐತೆ ಅಣ್ಣ. ಏನ್ ರೇಟ್ ಹೇಳ್ತೀರಣ್ಣ ಇವು? ಹಾ, ಒಂದು ನೋಡ್ರಿ, ಒಂದು 19.5 ಒಂದು ಹೇಳ್ತಾರಂತೆ ಅಣ್ಣ. ಹೊಸದುರ್ಗ ಬರ್ತೀಯಲ್ಲ? ನೋಡ್ರಿ ಅಣ್ಣರು ಹೊಸದುರ್ಗ ಬರ್ತಾರೆ, ನೋಡಿದೀನಿ ನಾನು. ಹೊಸದುರ್ಗ ಬರ್ತಾರೆ, ಚೆನ್ನಾಗಿದೆ.
ಬರ್ತಾರೆ.
ಹಿರಿಯೂರು.
ಹಿರಿಯೂರಿಗೂ ಬರ್ತೀರಾ? ನೋಡ್ರಿ, ಹಿರಿಯೂರಿಗೂ ಬರ್ತಾರಂತೆ, ಹೊಸದುರ್ಗ ಹಿರಿಯೂರು ಬರ್ತಾರೆ. ಚೆನ್ನಾಗಿದೆ ಅಣ್ಣ. ಎಲ್ಲ ಪಟ್ಲಿನೇ ಹಾಕ್ತೀಯ ಜಾಸ್ತಿ? ಹೆಣ್ಗುರಿ ಹಾಕಲ್ಲ? ಹೆಣ್ಗುರಿನೂ ಹಾಕ್ತೀರಾ? ಹಾ, ಹೆಣ್ಗುರಿ ಹಾಕಲ್ಲ, ಪಟ್ಲಿ. ನೋಡ್ರಿ, ಹೊಸದುರ್ಗದಾಗ ಯಾರನ ಬರ್ತಾರೆ.
ಈರುಳ್ಳಿ ಬರ್ತಾರೆ.
ನಿಮ್ದು ಅಣ್ಣ?
ನಮ್ದು ಹಣ 24.5 ಹೇಳ್ತಾ ಇದ್ನಿ, 18 ಕೇಳ್ತಾ ಇದ್ದಾರೆ.
24.5 ಹೇಳ್ತೀರಾ, 18 ಕೇಳ್ತಿದ್ದೀರಾ?
18 ಕೇಳ್ತಿದ್ದಾರೆ.
ಹಾ, ಎರಡಲ್ಲಾಗಿದ್ಯಾ?
ಎರಡಲ್ಲಾಗಿದೆ.
ಹಾ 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 ಹಾ
ಎರಡಲ್ಲಾಗಿದೆ, ಎರಡಲ್ಲಾಗಿದೆ ಕೇಳ್ತಿದ್ದಾರೆ.
ಕೊಡ್ತಿಲ್ಲ ನೀವು?
19.5 ಬಂದ್ರೆ.
ನೋಡ್ರಿ, 19.5 ಬಂದ್ರೆ ಬಿಟ್ಕೊಡ್ತಾರಂತೆ.
ಎಂಟಿದ್ವು, ಖಾಲಿ ಆದವು.
ಓ, 8 ತಂದಿದ್ರಿ, ಖಾಲಿ ಅದು, ಇನ್ನೊಂದು ಉಳ್ದಿದೆ.
ಒಂದಿದೆ.
ಹೆಂಗಿದೆ ವ್ಯಾಪಾರ ಕಡೂರು?
Chandravalli Express.
ಹಾ, ಹೌದ್ರಿ, ನೋಡ್ತಿರ್ತೀರಾ? Thanks ಕಣ್ರಿ. ಅಣ್ಣ, ಏನ್ ರೇಟ್ ಹೇಳ್ತೀರ ಅಣ್ಣ?
24,000.
24,000 ಹೇಳ್ತೀರ ನೋಡಪ್ಪ ಅಣ್ಣರು. ಅಣ್ಣ, ನಿಮ್ ಹೆಸ್ರು ಅಣ್ಣ? ಅಣ್ಣ, ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಕಡೂರು, ಭದ್ರಾವತಿ,
ಭದ್ರಾವತಿನೂ ಹೋಗ್ತೀರಾ ಭಾನುವಾರ? ಹಾ ಹಾ, ಹಾವೇರಿ.
ಹಾವೇರಿ,
ನಿಮ್ದು ಊರು?
ಚಿತ್ರದುರ್ಗ, ಹೊಳಲ್ಕೆರೆ.
ನಿಮ್ದು ಊರು?
ಹೊಳಲ್ಕೆರೆ ಹತ್ರ ಹಿರಳಿ ಹೊಳ್ರೆ.
ಹೊಳಲ್ಕೆರೆ. ಹಾ, ನೋಡ್ರಪ್ಪ, ಗುರುವಾರ ನಮ್ ಧ್ರುವಕ್ ಬರ್ತಾರೆ. ಸೇಮ್ ಇಂಥವೇ ಹಾಕೊಂಡ್ ಬರ್ತೀರಾ ಪಟ್ಲಿಗಳು? ಏನ್ ರೇಟ್ ಹೇಳ್ದೆ ಅಣ್ಣ?
24.5 ಹೇಳಿದ್ವಿ.
24.5. ಒಂದೇ ತಂದಿದ್ದ, ಬಾಳ ತಂದಿದ್ದ?
ಭಾಳ ಐತಿ, ಒಂದೇ ಇರೋದು.
ಇದೊಂದೇ ಇರೋ ಸೇಲ್ ಆಗಿದಾವೆ. ಕಡೂರ್ ಮಾರ್ಕೆಟ್ ಹೆಂಗ ಅನ್ನಿಸ್ತತ್ರಣ್ಣ?
ಪರವಾಗಿಲ್ಲ.
ವ್ಯಾಪಾರಸ್ಥರು ತಗೊಳೋರು ಮಾಡೋರು ಎಲ್ಲ ಬರ್ಬೋದು ನೋಡ್ರಿ.
ಹಾಂ, ಬರ್ಬೋದು.
ಯಾರನ್ನ ವ್ಯಾಪಾರಸ್ಥರಿದ್ರೆ, ವ್ಯಾಪಾರ ಮಾಡ್ಕೊಳೋರು ಇದ್ರೆ ಕಡೂರ್ ಮಾರ್ಕೆಟ್ ಬಹಳ ಚೆನ್ನಾಗಿದೆ ಅಂತ ಬರೋದು ತಗೊಳೋದು ಹೋಗ್ಬೋದು ಆರಾಮಾಗಿ. ಇಲ್ಲೇ ಹೊಳಲ್ಕೆರೆಯವರು ಧ್ರುವಕ್ಕೂ ಬರ್ತಾರೆ, ಹೊಸಧ್ರುವಕ್ಕೂ ಬರ್ತಾರೆ. ಅಣ್ಣ, ಯಾವ ಅಣ್ಣ ಇವು? ಎಳಗನ ಬಂಡೂರ?
ಇದು ಡಾರ್ಪರ್ ಜಾತಿ.
ಆ
ಈ ಮೂರು ಡಾರ್ಪರ್ ಜಾತಿ, ಮೂರು.
ಡಾರ್ಪರ್.
ಹಾ, ಡಾರ್ಪರ್ ಅಂತ.
ಹಾ, ಡಾರ್ಪರ್ ಜಾತಿ. ಹಾ ಹಾ, ಡಾರ್ಪರ್ ಬ್ಲಾಕ್ ಅಂಡ್ ವೈಟ್ ಬರ್ಬೇಕಲ್ಲ, ವೈಟ್ ಬಂದ್ಬಿಟ್ಟದಾವ ನಿಮ್ಮವು?
ಇಲ್ಲ, ಹಂಗೂ ಇದೆ, ಕೆಲವು ಹಂಗೂ ಇದೆ, ಬ್ರೀಡ್ ಮೇಲೆ.
ಹಂಗಿದೆ. ಹಾ ಹಾ, ಏ ಫಾರಂ ಇದೆಯಾ ನಿಮ್ದು?
ಫಾರ್ಮ್ ಇಲ್ಲ, ಮನೆ ಇಲ್ಲ.
ಮನೆಯಲ್ಲೇ ಸಾಕ್ತೀರಾ? ಓಕೆ, ನಿಮ್ಮ ಹೆಸರು?
ಹರೀಶ್ ಅಂತ.
ಹಾ ಹಾ, ನೋಡಿ ಚೆನ್ನಾಗಿ. ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ?
ಅದಕ್ಕೆ 20,000 ಹೇಳ್ತೀನಿ.
ಇದಕ್ಕೆ 20,000 ರೂಪಾಯಿ ಹೇಳ್ತೀರಾ. ಇವಕ್ಕೆ
ಇವಕ್ಕೆಲ್ಲ 15 15 ಹೇಳ್ತೀನಿ.
15 15 ಹೇಳ್ತೀರಾ. ಆಗುತ್ತಾ ಕಡೂರ್ ಮಾರ್ಕೆಟ್ ಅಲ್ಲಿ ಯಾವ ತರ ಕುರಿ ತಂದ್ರು ಆಗ್ತತೆ?
ಪರವಾಗಿಲ್ಲ, ಆಗ್ತಾ ಇದೆ.
ಹಾ ಹಾ, ಓಕೆ, thank you sir. ನೋಡ್ರಿ ಇಲ್ಲಿ ಟಗರು ಹೆಂಗಿದಾವ, ಸಖತ್ತಾಗ ಇದಾವೆ. ಅಣ್ಣ ಹಿಡ್ಕೊಂಡ್ಲಾರ್ದ ಹಿಡ್ಕೊಂಡೈತೆ ಅಣ್ಣ. ಚೆನ್ನಾಗಿದಾವ ಕಾರಣ ಮೂರು ಟಗರು.
ಅಣ್ಣ ಏನ್ ರೇಟ್ ಹೇಳ್ತೀರ ಅಣ್ಣ ಯಜಮಾನ್ರೆ? 30,000 ರೂಪಾಯಿ ಒಂದು, ಒಂದು 30,000, 3ರಿಂದ 90,000. ಏನ್ ರೇಟ್ ಬಂದ್ರೆ ಬಿಟ್ಕೊಡ್ತೀರಾ? ಏನ್ ರೇಟ್ ಬಂದ್ರೆ ಬಿಟ್ಕೊಡ್ತೀರಾ?
28 ರೀ.
28.5ಗೆ ಲಾಸ್ಟ್ ಬಿಟ್ಕೊಡ್ತಾರ ಅಂತ ನೋಡ್ರಿ ಯಜಮಾನ್ರು. ಯಜಮಾನ್ರೆ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಇಲ್ಲಿ ದಾವಣಗೆರೆ,
ಹರಿಹರ, ದಾವಣಗೆರೆಯಲ್ಲಿ ನಡೀತದ ನೋಡಿ.
ಹರಿಹರ,
ಹಾ, ದಾವಣಗೆರೆ ನಡೆಯಲ್ಲ,
ದಾವಣಗೆರೆ ಇಲ್ಲ, ಹರಿಹರ.
ಹರಿಹರ. ಹರಿಹರ. ಅಣ್ಣ ಯಾರು ನಿಮ್ಮವ? ಏನ್ ರೇಟ್ ಹೇಳ್ತೀರ ಅಣ್ಣ? ಏನ್ ನಿನ್ ಕೈ ಹಿಂಗಂದ್ರೆ ಹೆಂಗೆ? ನಾನು ಏನ್ ಅರ್ಥ ಮಾಡ್ಕಣ? ಏನು ಹೇಳಲ್ಲ, ಏನು ಹೇಳಲ್ಲ. 38,000. ಪಟ್ಲಿನ ಹೆಣ್ಣ? ಪಟ್ಲಿ ನೋಡ್ರಿ, 38,000 ರೂಪಾಯಿ ಒಂದ್ ಹೇಳ್ತಾರ ಅಣ್ಣ. ಯಾವ ಊರ ಅಣ್ಣ? ಹರಿಹರ. ಹರಿಹರ ಮಾರ್ಕೆಟ್ಗೆ ಹೋಗ್ತೀರಾ? ನೋಡ್ರಿ, ಹರಿಹರ ಮಾರ್ಕೆಟ್ಗೆ ಹೋಗ್ತಾರೆ. ರಾಣೆಬೆನ್ನೂರು ಹೋಗ್ತೀರಾ? ರಾಣೆಬೆನ್ನೂರಿಗೆ ಹೋಗಿ ಬರ್ತಾರ. ಒಳ್ಳೊಳ್ಳೆ ಟಗರು ಬಂದದಾವ ಕಣ್ರಿ. ಹಾ
ಹಿಡಿಯಪ್ಪ ಅವ್ರನ್ನ ಮಾಡ ಬರ್ಲಿ ಅವ್ರು.
ನೋಡಪ್ಪ, ಹುಡುಗರು ಇಡೀ ಇಡೀ ಅಂತಿದಾರೆ. ಏನ್ ಗುರು ನಿಮ್ಮ ಹೆಸರು? ವೀರೇಶ್ವರ. ಯಾವ ಊರು? ರಾಣೆಬೆನ್ನೂರು. ಹರಿಹರ ಹೋಗ್ತೀರಾ? ರಾಣೆಬೆನ್ನೂರು ಮಾರ್ಕೆಟ್ ಮಾಡ್ತೀರಾ? ಏನ್ ರೇಟ್ ಹೇಳ್ತೀರಾ? ಇದೇ ಹೇಳಿ, ಏನ್ ರೇಟು? 34. ಬಂದ್ರೆ ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
28.5 30 ಬರುತ್ತೆ.
ನಿಮ್ಮ ರಾಣೆಬೆನ್ನೂರಿಗೂ ಇದೇ ರೇಟ್ ಇರುತ್ತೆ, ಹೆಚ್ಚು ಕಮ್ಮಿ ಇರುತ್ತೆ ರೇಟ್?
ಹೆಚ್ಚು ಕಮ್ಮಿ ಇರ್ತೈತೆ ಅಣ್ಣ, ಮಾಲ್ ಹಂಗ ಇರ್ತೈತಿ.
ಮಾಲ್ ಇದ್ದಂಗೆ ಇರುತ್ತೆ.
ಮಾಲ್ ಹೆಂಗ್ ಇರ್ತೈತಿ ಹಂಗ ರೇಟ್ ಇರ್ತೈತಿ.
ಹಾ ಹಾ ಹಾ
ಫಿಕ್ಸ್ ರೇಟ್ ಯಾವ್ದಿಲ್ಲ, ಮಾಲ್ ಹೆಂಗ್ ಇರ್ತೈತಿ ಹಂಗ ರೇಟ್ ಇರ್ತೈತಿ.
ಹಾ ಹಾ ರೇಟ್ ಇರ್ತದೆ. ಇದು ಹೆಣ್ಮರಿನ ಪಟ್ಲಿನ?
ಬಾಟ್ಲೇನ ಅದ ಟಗರ.
ಟಗರು. ಹಾ ಹಾ. ಅಬ್ಬೋ ನೋಡ್ರಿ ಟಗರ್ ಹೆಂಗೈತೆ ಅಣ್ಣ, ಹಿಡ್ಕಣ ಟಗರ್ ನೋಡ್ರಿ.
36,000 ಹೇಳ್ತದ.
ನೋಡ್ರಿ 36,000 ರೂಪಾಯಿ ಹೇಳ್ತಾರೆ ಅಣ್ಣ. ರಾಣೆಬೆನ್ನೂರವರು 36,000 ರೂಪಾಯಿ ಹೇಳ್ತಾರೆ. ಏ ಒಳ್ಳೆ ಎತ್ತಿದ್ದಂಗ ಐತ್ ಬಿಡೋಣ ಅಣ್ಣ. ಇದು ಇವೆಲ್ಲ ಯಾವ ಕ್ಯಾಟಗರಿ ಅಣ್ಣ? ಈ ತರ ಉದ್ದ ಬಾಲ ಬರ್ತಾವಲ್ಲ, ವಿಲಾಯಿತಿ. ವಿಲಾಯಿತಿ ಕ್ಯಾಟಗರಿ ಅಂತ ನೋಡ್ರಿ, ಉದ್ದ ಬಾಲದ್ದು ವಿಲಾಯಿತಿ ಕ್ಯಾಟಗರಿ. ಓ ಅಣ್ಣ ಬಗ್ಸಕ್ ಆಗ್ತಿಲ್ಲ, ಚೆನ್ನಾಗ್ ಸಾಕಿರಣ.
ಎಷ್ಟ್ ಬೇಕಲ್ಲಪ್ಪ ಹೊಟ್ಟೆ ಹಿಂಗೆ.
ಹಾ ಹಾ, Chandravalli Express ಹೇಳ್ರಿ, ಕಾಂಟ್ಯಾಕ್ಟ್ ನಂಬರ್ ಹೇಳಿ.
Contact number 63 62 64 28
ನೋಡ್ರಿ, ಇವರೆಲ್ಲ ನಮ್ದು ದುರ್ಗದ ಮಾರ್ಕೆಟಿಗೆ ಬರಾರ ಇವರೆಲ್ಲ. ಇವ್ರು ಯಾರು ದೇವ್ರ ಮೇಲೆ ಹೂವ ತಪ್ಪಿದ್ರು ಇವ್ರಂತೂ ತಪ್ಪಲ್ಲ ದುರ್ಗದ ಮಾರ್ಕೆಟಿಗೆ ಬರೋದು, ಅದಂತ ಗ್ಯಾರಂಟಿ. ನೋಡ್ರಿ ಎಲ್ಲಾ ಬ್ಯಾಚ್ ಹೆಂಗೈತ್ ನೋಡ್ರಿ ದುರ್ಗದ ಮಾರ್ಕೆಟ್ನಾರ. ಏ ವ್ಯಾಪಾರಸ್ಥರೊಳಗೆ ಒಂದ್ ಅಣೆಯ ಏನ್ ರೇಟ್ ಹೇಳ್ತೀಯ ಅಣ್ಣಯ್ಯ?
ಅಣ್ಣ ಒಂದೊಂದು 38 ಹೇಳ್ತೀನಿ.
38,000 ರೂಪಾಯಿ ಹೇಳ್ತಾರೆ ನೋಡ್ರಿ ನಮ್ ದುರ್ಗದ ಮಾರ್ಕೆಟರು. ದುರ್ಗಕ್ಕೆ ಹೊಸದುರ್ಗ, ಚನ್ನಗಿರಿ ತಪ್ಸೋದೇ ಇಲ್ಲ, ಮತ್ತೆ ಕಡೂರು. ಹೆಂಗೈತ್ರಿ ವ್ಯಾಪಾರ?
ಹಿಂಗ್ಯಾಕಂದ್ರೆ ಎಲ್ಲ ಬಿಡುತ್ತೆ ಇವಾಗ.
ಹಾ ಹಾ ಇವ್ ನಿಮ್ಮ ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ನಮ್ಮ ಅವರು
ಏನ್ ರೇಟ್ ಹೇಳ್ತೀಯ ಅಣ್ಣಯ್ಯ?
ಅಣ್ಣ ಏನ್ ಹೇಳ್ತೀವಿ ಬಿಡಣ್ಣ, ವ್ಯಾಪಾರ ಇಲ್ಲ
ಇರ್ಲಿ, ಆಗತ್ತೆ, ಏನ್ ತೊಂದ್ರೆ ಇಲ್ಲ, ಇನ್ನ ಟೈಮ್ ಐತೆ.
ಅಣ್ಣ. 25,000 ಹೇಳ್ತೀವಿ.
ನೋಡ್ರಿ 25,000 ರೂಪಾಯಿ ಹೇಳ್ತಾ ಇದಾರೆ.
ಏನ್
23,000 4,000 ಬಂದ್ರೆ ಕೊಡ್ತಾರೆ.
ಹಾ,
20,000 ಬಂದ್ರೆ ಕೊಡ್ತೀವಿ. ವ್ಯಾಪಾರ
23,000 ರೂಪಾಯಿದಂಗ್ ಬಂದ್ರೆ ಕೊಡ್ತಾರಂತೆ. ನೋಡಪ್ಪ, ಈ ಹುಡುಗ ನಮ್ ದುರ್ಗದ ಮಾರ್ಕೆಟಿಗೆ ಬರ್ತಾನೆ. ಏನ್ ರೇಟ್ ಹೇಳ್ತೀಯಪ್ಪಿ?
35,000.
35,000 ರೂಪಾಯಿ ಹೇಳ್ತಾನೆ ನೋಡ್ರಿ. ಜೊತೆನಾ? ಒಂದು ಸುಮ್ನೆ ಕೇಳ್ದೆ, ಒಂದು 35,000 ರೂಪಾಯಿ. ಚೆನ್ನಾಗಿದಾವೆ, 35,000 ರೂಪಾಯಿ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ 4.5, 3.5, 2.5.
ಏನ್ ಹಂಗಂದ್ರೆ 4.5, 2.5, 3.5 ಟೈಮ್ ಆಯ್ತು ಇದು ಹೇಳಿದ್ ನೀವು. ಏನ್ ರೇಟ್ ಹೇಳ್ತೀಯಣ್ಣ? ಎಲ್ಲ ಅವೇ ಗಿಣಿ ಮೂತಿವೇ ಇರೋದು.
ಮಾತಾಡಕ್ಕೆ ಏನಿದೆ ಅಲ್ಲ ಅದ್ರಾಗೇನು.
ಏನ್ ರೇಟ್ ಹೇಳ್ತೀರಣ್ಣ?
26.5 ಒಂದೇ ಹೇಳ್ತೀನಿ.
ಪಟ್ಲಿನ ಹೆಣ್ಣ? ಹೆಣ್ಣಣ್ಣ 26.5. ಎಲ್ಲ ಯಾವ್ರೇಜ್ ಏನ್ ತೂಕ ಬರ್ತಾವಣ್ಣ?
35 ಕೆಜಿ, 30 ಕೆಜಿ.
ಹಾ ಹಾ ಹಾ. ವಾರ ವಾರ ಬರ್ತೀರಾ ಮಾರ್ಕೆಟಿಗೆ?
ಹ್ಞೂ, ವಾರ ವಾರ ಬರ್ತೇವೆ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
13,500.
13,500. ಕುರಿನಾ ಪಟ್ಲಿನಾ?
ಕುರಿ ಕುರಿ.
ಕುರಿನಾ? ಇದು ಹೆಣ್ಗುರಿ ಅಂತ ನೋಡ್ರಿ, 13,500 ಹೇಳ್ತಾರೆ.
ನಿನ್ ಫೋಟೋದಾಗ ಬಂದ್ಬಿಡ್ತಾ
ಹಾ, ಯೂಟ್ಯೂಬ್ ಚಾನಲ್ ಹೆಸರೇನು?
Chandravalli Express.
Chandravalli Express.
ಏನು ಇಲ್ಲಿ
ಅಣ್ಣ ಇದೇನು ರೇಟ್ ಹೇಳ್ತೀಯಣ್ಣ? ನೋಡು,
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
13.5.
13.5. ಇದು ಎಣ್ಣ ಏನ್ರಿ? ಬರೀ ಎಣ್ಣೆ ಇದಾವಲ್ಲ, ಗಂಡೆಲ್ಲ ಯಾವ ಸೈಡು? ಗಂಡ ಆ ಕಡೆ.
ಆ ಕಡೆ ಆ ಕಡೆ
ಈಗ ಸೈಡಲ್ಲೇ ಎಣ್ಣೆ ನೋಡ್ರಿ, ಈ ಸೈಡಲ್ಲೇ ಎಣ್ಣೆ ಅಂತೆ.
ನೋಡ್ರಿ, ಅಲ್ಲದ ನೋಡ್ರಿ ತಗೊಳ್ಳು.
ಅಣ್ಣ ನಿಮ್ಮವ ತಗೊಂಡಿದ್ದಣ್ಣ? ಏನ್ ರೇಟಿಗೆ ತಗೊಂಡ್ರಣ್ಣ? ಒಂದು ಎರಡು ಸೇರಿ 28,000. ಎರಡು ಸೇರಿ 28,000 ಅಣ್ಣ. ಪಟ್ಲಿ ಮರಿನಾ? ಕುರಿ ಹೆಣ್ಗುರಿ. ಹಾ ನೋಡ್ರಿ, ಹೆಣ್ಗುರಿ ಎರಡು ಸೇರಿ 28,000 ರೂಪಾಯಿ ಅಂತೆ.
50,000.
ಅಣ್ಣ ನಿಮ್ಮವ್ವ ಏನ್ ರೇಟಿಗೆ ಅದು ಅಣ್ಣ?
50,000.
ಪಟ್ಲಿನಾ? ಏನಕ್ಕೆ ತಗೊಂಡ್ರ ಅಣ್ಣ? ಹಬ್ಬಕ್ಕೆ. ನೋಡ್ರಿ, ಎರಡು 50,000 ಅಂತ, ಅವೆರಡು 25,000 ಅಂತ. ಅವು ಹೆಣ್ಣು ಯಾವ? ಇವೆರಡು ಹೆಣ್ಣ? ಪಟ್ಲಿ ಅಂದ್ರು ಹ್ಞೂ ಅಂದ್ರಿ, ಎರಡು ಹೆಣ್ಣ?
50,000 ನೀವು.
ನೋಡ್ರಿ, ಇವೆರಡು ಎಣ್ಣೆ ಅಂತೆ, ಗಂಡಲ್ಲ ಅಂತೆ, ಎಣ್ಣೆ ಅಂತೆ. ಕುರಿ ಇವೆರಡು 50,000 ರೂಪಾಯಿಗೆ ಆಗಿದೆ. ಅವೇ ಗಿಣಿಮೂತಿನೇ. 4 ಗಂಟೆ ತನಕ.
ಇಲ್ಲ.
ಅಣ್ಣ ಏನ್ ರೇಟ್ ಅಣ್ಣ
ನಾ 3,000 ಹೇಳ್ತೀನಿ, 30,000 ಹೇಳ್ತಾರೆ ಕಣ ಒಂದೊಂದು.
35,000.
ಹೇಳ್ತೀರಾ?
35.
35,000 ರೂಪಾಯಿ ಒಂದ್ ಹೇಳ್ತಿದಾರೆ ನೋಡ್ರಿ. ಎಲ್ಲ ಅವರೇಜ್ ಏನ್ ತೂಕ ಬರ್ಬೋದು?
ಒಂದು 30.
40 ಕೆಜಿ. ಅಣ್ಣ ಮಾರ್ಕೆಟ್ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಅಣ್ಣ ಕಡೂರು?
ಬೆಳಗ್ಗೆ 4 ಗಂಟೆಯಿಂದ.
ಬೆಳಿಗ್ಗೆ 4 ಗಂಟೆಯಿಂದ ಎಂಟು 11 ಗಂಟೆ ತನಕ.
11 ಗಂಟೆ.
ವಾರದಾಗ ಎಷ್ಟು ದಿನ ನಡೀತತೆ?
ವಾರಕ್ಕೆ ಒಂದು ಸರಿ.
ಒಂದೇ ಸೋಮವಾರ.
ಸೋಮವಾರ. ಏಕೆ ಮಾಮ ಈ ಕಡೆ?
ಹಾ,
ಯಾವ ಚಾನಲ್?
Chandravalli Express.
Chandravalli Express.
ಹಾ.
ಬಾರಮ್ಮ. ಮುಗೀತು.